Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಕೃಷ್ಣ ನಾಯಕ್ ಅವರ ವಲಸೆ ಹಕ್ಕಿಯ ಹಾಡು ಹಾಗೂ ಡಾಕ್ಟರ್ ಅಂಬುಜಾ ಮಳಖೇಡ್ಕರ್ ಅವರ ಗೊಂಬೆಯ ಜೀವನ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಸಿಎಸ್ ಆನಂದ್.
ಕನ್ನಡದ ಆದರ್ಶ ಪ್ರಾಧ್ಯಾಪಕರಾಗಿ, ದಕ್ಷ ಪ್ರಾಂಶುಪಾಲರಾಗಿ, ನಮ್ಮ ಕಾಲದ ಮುಖ್ಯ ಕತೆಗಾರರಾಗಿ ಪ್ರಸಿದ್ಧಿ ಪಡೆದಿರುವ ಪ್ರೊಫೆಸರ್ ಕೃಷ್ಣ ನಾಯಕ್ ಅವರು ವಲಸೆ ಹಕ್ಕಿಯ ಹಾಡು ಎಂಬ ಆತ್ಮಕಥನವನ್ನು ಪ್ರಕಟಿಸುವ ಮೂಲಕ ತಮ್ಮ ಸಾಹಿತ್ಯಿಕ ಜೀವನದ ಮತ್ತೊಂದು ಪ್ರಮುಖ ಘಟ್ಟವನ್ನು ತಲುಪಿದ್ದಾರೆ. ಸಣ್ಣ ಕಥೆಯ ಕಥನ ಜ್ಞಾನವನ್ನು ಪ್ರಯೋಗಕ್ಕೆ ಒಡ್ಡಿಕೊಂಡು ಈವರೆಗೆ 5 ಕಥಾಸಂಕಲನಗಳನ್ನು ಮತ್ತು ಕ್ರೌಂಚ ಪ್ರಲಾಪ ಎಂಬ ಸಮಗ್ರ ಕಥಾಸಂಕಲನವನ್ನು ಪ್ರಕಟಿಸಿ ಸಫಲರಾಗಿದ್ದಾರೆ. ಪ್ರಸ್ತುತ ಆತ್ಮಕಥನ ಕೃತಿಯು Kalaburagi ಯ ವಿಶ್ವ ಪ್ರಕಾಶನದ ಅಡಿಯಲ್ಲಿ 2024ರಲ್ಲಿ ಮುದ್ರಣ ಕಂಡಿದ್ದು, ಒಟ್ಟು 280 ಪುಟಗಳಿವೆ. ಪ್ರಸಿದ್ಧ ಕಲಾವಿದರಾದ ಸುಧಾಕರ್ ದರ್ಬೆ ಅವರ ಆಕರ್ಷಕ ಮುಖಪುಟದಿಂದ ಕಂಗೊಳಿಸುತ್ತಿರುವ ಈ ಕೃತಿಯ ಮುಖಬೆಲೆ 300 ರೂಪಾಯಿಗಳಿರುತ್ತದೆ. ಕೃತಿಗೆ ಮೌಲ್ಯಯುತ ಮುನ್ನುಡಿಯ ಮಾಲೆ ಕಟ್ಟಿರುವ ನಾಡಿನ ಹಿರಿಯ ಸಾಹಿತಿಗಳಾದ ಶಾಶ್ವತ್ ಸ್ವಾಮಿ ಮುಕ್ಕುಂದಿಮಠ ಅವರು ವಲಸೆ ಹಕ್ಕಿಯ ಹಾಡು ಆತ್ಮಕಥನ ವಿಶಿಷ್ಟವಾಗಿದೆ. ಅಲೆಮಾರಿ ಜನಾಂಗದ ಕೃಷ್ಣ ನಾಯಕರು ತಮ್ಮ ಆತ್ಮಕಥೆಯೊಂದಿಗೆ ತಮ್ಮ ಜನಾಂಗದ ಆಚಾರ ವಿಚಾರ, ಅವರ ಆಹಾರ ಪದ್ಧತಿ, ಬದುಕು ಬವಣೆಗಳ ಯಾನವು ಸಾಗುತ್ತಿರುವ ಪರಿಯನ್ನು ಅನಾವರಣಗೊಳಿಸಿದ್ದಾರೆ. ಹೀಗಾಗಿ ಅವರ ಆತ್ಮಕಥನ ಇತರೆ ಆತ್ಮಕಥನಗಳಿಗಿಂತ ಭಿನ್ನವಾಗಿ ಕಾಣುತ್ತದೆ ಎಂದು ತಮ್ಮ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಶ್ರೀ ಸೂರ್ಯಕಾಂತ್ ಸೊನ್ನದವರು ತಮ್ಮ ಬೆನ್ನುಡಿ ಪರ ಬರಹದಲ್ಲಿ ಲೇಖಕರು ವಲಸೆ ಹಕ್ಕಿಯ ಹಾಡು ಆತ್ಮಕಥನದಲ್ಲಿ ತಮ್ಮ ಬದುಕಿನ ಅನುಭವವನ್ನು ಪ್ರಾಮಾಣಿಕವಾಗಿ ನಿರೂಪಿಸಿದ್ದಾರೆ. ಬದುಕಿನ ನೆಲೆಯನ್ನು ಕಳೆದುಕೊಂಡು ಅಲೆಮಾರಿಗಳಾಗಿ ಅಲಿಯುತ್ತಿದ್ದ ಬಂಜಾರ ಕುಟುಂಬಕ್ಕೆ ಸೇರಿದವರಾಗಿರುವ ನಾಯಕರು ತಳ ಊರಿ ಬಿಡಾರ ಕಟ್ಟಿಕೊಂಡದ್ದು Kalaburagi ಜಿಲ್ಲೆ ಜೇವರ್ಗಿ ತಾಲೂಕಿನ ಬದನಿಹಾಳ ಎಂಬ ಚಿಕ್ಕ ಹಳ್ಳಿಯಲ್ಲಿ. ಅವರಿದ್ದ ವ್ಯವಸ್ಥೆಯಲ್ಲಿ ಶಿಕ್ಷಣ ಕಲಿಕೆಯ ಸಾಧ್ಯತೆಗಳು ತೀರಾ ವಿರಳವಾಗಿದ್ದವು. ಅಂಥದ್ದರಲ್ಲಿ ಇವರು ಅಕ್ಷರ ಕಲಿತು ಉನ್ನತ ಶಿಕ್ಷಣ ಪಡೆದಿದ್ದೇನು ಸಾಮಾನ್ಯ ವಿಷಯವಲ್ಲ. ಸ್ಥಿತಿವಂತ ಕೂಡು ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಲೇಖಕರು ತಮ್ಮ ಬಾಲ್ಯದ ಬದುಕನ್ನು ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ವಿಪುಲವಾದ ಶ್ರೀಮಂತಿಕೆಯಿಂದ ಕಳೆದಿದ್ದಾರೆ. ಆ ದಿನಗಳನ್ನು ಅವರು ತಮ್ಮ ಕಥನದಲ್ಲಿ ಬಣ್ಣಿಸಿದ್ದಾರೆ. ಹಾಗೆಯೇ ತಮ್ಮ ಪರಿವಾರದಲ್ಲಿ ಘಟಿಸಿರುವ ಕೆಲವು ಪ್ರಸಂಗಗಳನ್ನು ವಿವರಿಸಿದ್ದಾರೆ. ತಮ್ಮ ಬಂಧು ಬಾಂಧವರಿಂದಲೇ ಕೆಲವು ಅಪವಾದಗಳಿಗೆ ಗುರಿಯಾಗಿರುವುದನ್ನು ಬಹಳ ನೋವಿನಿಂದ ಹೇಳಿಕೊಂಡಿದ್ದಾರೆ ಎಂದು ದಾಖಲಿಸಿದ್ದಾರೆ. ಭಾರತೀಯ ಸಾಹಿತ್ಯ ಪರಂಪರೆಯಲ್ಲಿ ಆತ್ಮಕಥೆಗಳು ದೊಡ್ಡ ಪ್ರಮಾಣದಲ್ಲಿ ಸೃಷ್ಟಿಯಾಗದಿದ್ದರೂ ಅವುಗಳ ಮೌಲಿಕ ಪ್ರಮಾಣ ದೊಡ್ಡದು. ನಮ್ಮನ್ನು ನಾವು ನಮ್ಮ ನೆನಪುಗಳೊಂದಿಗೆ ಮುಖಾಮುಖಿಯಾಗಿಸುತ್ತಲೇ ಒಂದು ಕಾಲಘಟ್ಟದ ಸಂಗತಿಗಳನ್ನು ದಾಖಲಿಸುವ ಪ್ರಯತ್ನ ವಲಸೆ ಹಕ್ಕಿ ಹಾಡು ಕೃತಿ ಮಾಡಿದೆ. ಭಾಗ 1 ಗೂಡು ಕಟ್ಟಿತು ಹಕ್ಕಿಯಲ್ಲಿ 17 ಅಧ್ಯಾಯಗಳಿವೆ. ಭಾಗ 2 ಹಕ್ಕಿಗಳ ಚಿಲಿಪಿಲಿ ಗಾನ ಎಂಬಲ್ಲಿ 13 ಅಧ್ಯಾಯಗಳಿವೆ. ಹಾಗೆ ಭಾಗ 3 ಹಕ್ಕಿಗಳ ಅಂಬರಯಾನದಲ್ಲಿ 14 ಅಧ್ಯಾಯಗಳಿವೆ. ಹೀಗೆ ಒಟ್ಟು 3 ಭಾಗಗಳಲ್ಲಿ ಬೆಳಕು ಕಂಡಿರುವ ಈ ಆತ್ಮಕತೆ ಬ್ರಿಟಿಷರ ವಿರುದ್ಧ ಸಿಡಿದೆದ್ದ ಲೇಖಕರ ಅಜ್ಜ ಮಾನ್ಸಿಂಗ್ ನಾಯಕ್ ಅವರಿಂದ ಪ್ರಾರಂಭವಾಗಿ ಒಟ್ಟು 3 ತಲೆಮಾರುಗಳ ಬದುಕಿನ ಚಿತ್ರಣವನ್ನು ವಿಶಿಷ್ಟವಾಗಿ ಕಟ್ಟಿಕೊಡುತ್ತದೆ. ಸಾಮಾನ್ಯವಾಗಿ ಆತ್ಮಕಥನಗಳು ತಮ್ಮನ್ನು ತಾವೇ ವೈಭವೀಕರಿಸಿಕೊಳ್ಳುತ್ತಾ ತಾವು ಮಾಡಿದ್ದೆಲ್ಲ ಸರಿ ಎಂಬ ಭಾವನೆಯನ್ನು ಉಂಟು ಮಾಡುತ್ತವೆ. ಆದರೆ ವಲಸೆ ಹಕ್ಕಿಯ ಹಾಡು ಆತ್ಮಕಥನ ಸೀದಾ ಸೀದಾ ಕೃಷ್ಣ ನಾಯಕ್ ಅವರ ಕೌಟುಂಬಿಕ ವಿಷಯವೇ ಇರಲಿ, ವೃತ್ತಿ ಬದುಕಿನ ಸಂಗತಿಯೇ ಇರಲಿ, ಸಮಾಜ, ನಂಬಿಕೆ, ಆಚರಣೆಗಳ ವಿಷಯವೇ ಆಗಿರಲಿ, ಎಲ್ಲವನ್ನೂ ಓದುಗರ ಮುಂದೆ ಸರಳವಾಗಿ ಸಹಜವಾಗಿ ನಿರೂಪಿಸಿದ್ದಾರೆ. ತಮಗೆ ಪ್ರೀತಿ, ಸ್ನೇಹ, ಸಹಾಯ ಸಹಕಾರ ನೀಡಿದವರನ್ನು ತುಂಬು ಹೃದಯದಿಂದ ಸ್ಮರಿಸಿದ್ದಾರೆ. ಕೆಲವರು ಅವರ ಬದುಕಿನಲ್ಲಿ ಬಂದು ಎದುರಾಗಿ ಇರಿಸು ಮುರಿಸು ಮಾಡಿದರೂ ಅವರಿಗೆ ಒಳ್ಳೆಯದಾಗಲಿ ಎಂದು ಹಾರೈಸಿದ್ದಾರೆ. ಈ ಮೇಲಿನ ಸಂಗತಿಗಳಿಗೆ ಸಂಬಂಧಿಸಿದಂತೆ ತುಂಬ ದಟ್ಟವಾದ ವಿವರಗಳು ಈ ಆತ್ಮಕಥನದಲ್ಲಿ ದಾಖಲೆಗೊಂಡಿವೆ. ಹಾಗೆಯೇ ಲೇಖಕರ ತಂದೆ ಸೋಮ್ಲು ನಾಯಕ್ ತಾಂಡ್ಯದ ನಾಯಕರಾಗಿದ್ದು ಮತ್ತು ಲೇಖಕರು ತಮ್ಮ ಬಾಲ್ಯದ ಅನುಭವಗಳನ್ನು ಈ ಕೃತಿಯಲ್ಲಿ ವಿವರಿಸುತ್ತಾ ಅವರು ತಮ್ಮ ತಂದೆಯವರೊಂದಿಗೆ ಕಂಡುಕೊಂಡ ಬದುಕಿನ ಸತ್ಯಗಳು, ಅಲ್ಲಿಯ ಗ್ರಾಮೀಣ ಪರಿಸರ, ಅಲ್ಲಿನ ಜನತೆಯಲ್ಲಿ ಮನೆ ಮಾಡಿದ ಮೌಢ್ಯಗಳು, ಸಂಕುಚಿತತೆ ಒಂದು ಕಡೆಯಾದರೆ ಇನ್ನೊಂದು ಕಡೆ ಸೌಹಾರ್ದತೆ, ಸಮನ್ವಯದ ಬದುಕು, ಸಣ್ಣತನಗಳನ್ನು ಮೀರಿದ ವಿಶಾಲ ಮನೋಭಾವ, ಮಾನವೀಯ ಸಂಬಂಧಗಳ ಗಾಢತೆ ಮತ್ತು ಸಂಗತಿಗಳನ್ನು ಘಟನೆಗಳೊಂದಿಗೆ ಲೇಖಕರು ಮನಮುಟ್ಟುವಂತೆ ಚಿತ್ರಿಸಿದ್ದಾರೆ. ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಹೊಂದಿದ ನಾಯಕ್ ಅವರು ಪ್ರಸ್ತುತ ಸಮಾಜಕ್ಕೆ ಮಾದರಿಯ ಮತ್ತು ಅನುಕರಣೀಯ ಸಾರ್ಥಕ ಬದುಕು ಬದುಕಿ ತೋರಿಸಿದವರು. ಅವರ ಈ ಕೃತಿ ಹೆಸರು ಆತ್ಮಕಥನ ಎಂದಿದ್ದರೂ ಇದು ಕೇವಲ ಕೃಷ್ಣ ನಾಯಕ್ ಅವರ ಕಥೆಯಾಗಲು ಸಾಧ್ಯವಿಲ್ಲ.
ಅವರ ಬದುಕು, ಅವರ ಅಜ್ಜ ಅಜ್ಜಿ, ಹುಟ್ಟಿ ಬೆಳೆದ ಊರಿನ ಪರಿಸರ, ತಂದೆ ತಾಯಿ, ಸಹೋದರ ಸಹೋದರಿಯರ, ಬಂಧು ಬಾಂಧವರ, ಪತ್ನಿ ಮಕ್ಕಳು, ಅಳಿಯಂದಿರು, ಮೊಮ್ಮಕ್ಕಳು, ಗುರು ಹಿರಿಯರು, ಸ್ನೇಹಿತರು ಮತ್ತು ವಿದ್ಯಾರ್ಥಿಗಳ ಬದುಕನ್ನು ಈ ಕೃತಿ ಒಳಗೊಂಡಿದೆ. ಇಲ್ಲಿ ಲೇಖಕರು ನೆಲ, ಜಲ, ಭಾಷೆ, ಶಿಕ್ಷಣ, ಸಂಸ್ಕೃತಿ ಮತ್ತು ಸಾಹಿತ್ಯದ ಹಿರಿಮೆ ಜೊತೆಗೆ ತಾವು ಪ್ರವಾಸ ಕೈಗೊಂಡ ನಾಡಿನ ಇತಿಹಾಸದ ವಿವರಣೆ, ದೇಶ ವಿದೇಶಗಳ ಐತಿಹಾಸಿಕ ಚರಿತ್ರೆಯನ್ನು ದಾಖಲಿಸಿದ್ದಾರೆ. ಲೇಖಕರು ವೈವಿಧ್ಯಮಯ ಅನುಭವಗಳನ್ನು ಹೀರಿಕೊಂಡು ಪಕ್ವವಾದ ಹಾಗೂ ಪ್ರಬುದ್ಧವಾದ ಬಗೆಯು ಅನಿರೀಕ್ಷಿತ ಪ್ರಸಂಗಗಳ, ರೋಚಕ ಸನ್ನಿವೇಶಗಳ, ಸ್ಫುಟವಾದ ವ್ಯಕ್ತಿ ಚಿತ್ರಗಳ ಮತ್ತು ಲೇಖಕರ ದ್ವಂದ್ವ, ತಳಮಳ, ತಲ್ಲಣ ಹಾಗೂ ಆತ್ಮವಿಮರ್ಶೆಗಳ ಬಹುರೂಪಿ ನಿರೂಪಣೆಗಳ ಮೂಲಕ ವಲಸೆ ಹಕ್ಕಿಯ ಹಾಡು ಕೃತಿಯಲ್ಲಿಯ ಬರಹ ಕಣ್ಣಿಗೆ ಕಟ್ಟುವಂತಿದೆ. ಕೃಷ್ಣ ನಾಯಕ್ ಅವರ ಅಂತರಂಗದ ವೀಕ್ಷಣೆ ಮತ್ತು ಬಹಿರಂಗದ ಅವಲೋಕನಗಳು ಹದವಾಗಿ ಬೆರೆತಿರುವ ಈ ಆತ್ಮಕಥನವು ಏಕಕಾಲದಲ್ಲಿ ಒಂದು ಸಮುದಾಯದ ಇತಿಹಾಸವಾಗಿಯೂ ಸಂಸ್ಕೃತಿ ಕಥನವಾಗಿಯೂ ಓದುಗರ ಗಮನ ಸೆಳೆಯುತ್ತದೆ. ಕೃತಿಯ ಕೊನೆಯಲ್ಲಿ ಕೃಷ್ಣ ನಾಯಕ್ ಮತ್ತು ಅವರ ಕುಟುಂಬ ವರ್ಗದವರ ಫೋಟೋಗಳು, ಅವರು ಪ್ರಶಸ್ತಿ, ಗೌರವ ಪುರಸ್ಕಾರ ಸ್ವೀಕರಿಸಿದ ಫೋಟೋಗಳು ಮತ್ತು ವಿದೇಶ ಪ್ರವಾಸಗೈದ ಫೋಟೋಗಳು ಅಡಕವಾಗಿವೆ. ಹಾಗೆಯೇ ಓದುಗರ ಅಭಿಪ್ರಾಯಗಳು ಎಂಬ ಶೀರ್ಷಿಕೆಯಲ್ಲಿ ಡಾಕ್ಟರ್ ನಾರಾಯಣ್ ಪವಾರ್ ಅವರ ಬದುಕಿನ ಅನನ್ಯತೆಯನ್ನು ಬಿಚ್ಚಿಡುವ ಆತ್ಮಕಥೆ ಎಂಬ ಲೇಖನ ಮತ್ತು ಸಿ ಎಸ್ ಆನಂದ್ ಅವರು ಬರೆದ ಜೀವನ ಪ್ರೀತಿಯ ಆತ್ಮಕಥನ ಲೇಖನಗಳು ಸೇರಿವೆ. ವಲಸೆ ಹಕ್ಕಿ ಹಾಡು ಕೃತಿಯಲ್ಲಿ ಲೇಖಕರು ಬಳಸಿದ ಭಾಷೆಯ ಶೈಲಿ ಸರಳ, ಸುಂದರ, ಸರಾಗ, ಜೊತೆಗೆ ಸ್ವಾರಸ್ಯಕರವಾಗಿದೆ. ಈ ಕೃತಿಯಲ್ಲಿ ನನ್ನನ್ನು ಸೆಳೆದ ಎರಡು ಮುಖ್ಯ ಗುಣಗಳೆಂದರೆ ಅನುಭವದ ಪ್ರಾಮಾಣಿಕತೆ ಮತ್ತು ನಿರೂಪಣೆಯ ಸಹಜತೆ. ಈ ಆತ್ಮಕಥನ ಗ್ರಂಥ ವ್ಯಕ್ತಿನಿಷ್ಠ ಬರಹವಾಗಿ ಉಳಿಯದೆ ಸಮುದಾಯದ ಸ್ಮೃತಿಗಳ ಸಂಕಲನವಾಗಿ ರೂಪುಗೊಂಡಿರುವುದು ಈ ಕೃತಿಯ ಸಾಧ್ಯತೆಗಳನ್ನು ಮತ್ತಷ್ಟು ಹೆಚ್ಚಿಸಿದೆ. ಇಂಥ ಅಪರೂಪದ ಅಮೂಲ್ಯವಾದ ಆತ್ಮಕಥನ ಕೃತಿಗೆ ಕರ್ನಾಟಕ ಸರ್ಕಾರ ಬೆಂಗಳೂರು ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿಯು 2024ನೇ ಸಾಲಿನ ಪುಸ್ತಕ ಬಹುಮಾನ ನೀಡಿ ಗೌರವಿಸಿ ಪುರಸ್ಕರಿಸಿರುವುದು ಅಭಿಮಾನದ ಸಂಗತಿಯಾಗಿದೆ. ಇಂತಹ ಮೌಲಿಕವಾದ ಆತ್ಮಕಥನ ರಚಿಸಿದ ಕೃಷ್ಣ ನಾಯಕ್ ಅವರಿಂದ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕೃತಿಗಳು ರಚನೆಯಾಗಲೆಂದು ಶುಭ ಕೋರುತ್ತೇವೆ. ಕನ್ನಡ ಕಾವ್ಯ ಕ್ರಮಿಸಿದ ದಾರಿ ಸಣ್ಣದಲ್ಲ. ಇಡೀ ಮನುಕುಲವೇ ಹೆಮ್ಮೆ ಪಡಬಹುದಾದ ಸಂಗತಿಗಳ ಕುರಿತು, ಕನಸುಗಳ ಕುರಿತು ಕನ್ನಡ ಕಾವ್ಯ ಹಾಡಿದೆ. ಹಾಗೆ ನೋಡಿದರೆ ಕನಸೇ ಕಾವ್ಯದ ಬಂಡವಾಳ, ಜೀವಾಳ, ಜೀವಶಿಲೆ. ಕನಸೇ ಕಾವ್ಯದ ಉಸಿರು. ಕನಸೇ ಕವಿಯೊಬ್ಬನ ನೆಲೆ ಬೆಲೆಗಳನ್ನು ಅಳೆಯುವ ಮಾನದಂಡ.
ಕವಿ ಕನಸಿನ ಉದಾತ್ತತೆಯನ್ನು ಆಧರಿಸಿಯೇ ಮೌಲ್ಯವೂ ನಿರ್ಧಾರವಾಗುತ್ತದೆ. ಈ ವಾಸ್ತವವನ್ನು ಒಪ್ಪಿಕೊಂಡು ಅಪ್ಪಿಕೊಂಡು ನಮ್ಮ ನಡುವೆ ಕಾವ್ಯಕೃಷಿ ಗೈಯುತ್ತಿರುವ ಡಾಕ್ಟರ್ ಅಂಬುಜಾ ಮಳಖೇಡ್ಕರ್ ಅವರು ಸುವನ ಎಂಬ ಕಾವ್ಯನಾಮದಲ್ಲಿ ಬರೆಯುತ್ತಾ ಬರೆಯುತ್ತಾ ಹೊರತಂದಿರುವ ಗೊಂಬೆಯ ಜೀವನ ಕವನ ಸಂಕಲನವು ಸುಮಾರು 69 ಕವಿತೆಗಳನ್ನು ಒಳಗೊಂಡಿದೆ. ಜಗಮಗಿಸುವ ಜಾಗತೀಕರಣದ ಈ ಸಂದರ್ಭದಲ್ಲಿ ಅತ್ಯಂತ ಧ್ಯಾನಸ್ಥವಾಗಿ ಹೃದಯ ಸಂವಾದಕ್ಕೆ ಕಿವಿಗೊಡುತ್ತಾ ಕಾವ್ಯ ಹೊಸೆಯುವಿಕೆಯಲ್ಲಿ ತೊಡಗಿಸಿಕೊಂಡಿರುವ ಸುವನ ಅವರ ಕವಿತೆಗಳನ್ನು ನಾವು ಸ್ವಾಗತಿಸಬೇಕು, ಓದಿ ಸಂಭ್ರಮಿಸಬೇಕು. ಗೊಂಬೆಯ ಜೀವನ ಕವನ ಸಂಕಲನ ತನ್ನ ಕಾವ್ಯದ ಆಶಯದ ಕಾರಣದಿಂದಾಗಿ ಸಾಹಿತ್ಯ ಓದುಗರಲ್ಲಿ ಮತ್ತೆ ಮತ್ತೆ ಓದುವಂತೆ ಮಾಡುತ್ತದೆ. ಈ ಕೃತಿಯು ಕಳೆದ 2024ರಲ್ಲಿ ಸಂಸ್ಕೃತಿ ಪ್ರಕಾಶನ ಸೇಡಂ ಅವರು ಪ್ರಕಟಿಸಿದ್ದು ಒಟ್ಟು 96 ಪುಟಗಳನ್ನು ಒಳಗೊಂಡಿದೆ. ಸುಂದರವಾದ ಮುಖಪುಟ ಹೊಂದಿರುವ ಈ ಕೃತಿಯ ಮುಖಬೆಲೆ 100 ರೂಪಾಯಿ ಇರುತ್ತದೆ. ಡಾಕ್ಟರ್ ಅಂಬುಜಾ ಮಳಖೇಡ್ಕರ್ ಅವರು ಈ ಕವಿತಾ ಸಂಕಲನವನ್ನು ತಮ್ಮ ತಂದೆ, ತಾಯಿ, ಒಡಹುಟ್ಟಿದವರಿಗೆ ಹಾಗೂ ರಕ್ತ ಸಂಬಂಧಿಗಳಿಗೆ ಸಮರ್ಪಣೆ ಮಾಡಿರುವುದು ಅರ್ಥಪೂರ್ಣವಾಗಿದೆ. ಕೃತಿಗೆ ಮುನ್ನುಡಿಪರ ಮೌಲ್ಯಯುತ ಬರಹ ನೀಡಿರುವ ಸಾಹಿತಿಗಳಾದ ಪತ್ರಕರ್ತರಾದ ಸಂಗಮನಾಥ್ ರೇವತ್ಗಾಂವ್ ಅವರು ಗೊಂಬೆಯ ಜೀವನ ಕವನ ಸಂಕಲನವು ನಿಜಕ್ಕೂ ಆಶಾದಾಯಕವಾಗಿದೆ. ಇಲ್ಲಿನ ಕವನಗಳ ಮೇಲೆ ಅವಲೋಕನ ಮಾಡಿದಾಗ ಕವಿ ತನ್ನ ಸುತ್ತಲಿನ ಪ್ರದೇಶದ ಮತ್ತು ಸಾಮಾಜಿಕ ಲೋಕದ ನಡವಳಿಕೆಗಳನ್ನು ಕಂಡು ಬೆರಗಿನಿಂದ, ವಿಷಾದದಿಂದ, ನಿಷ್ಕಲ್ಮಶ ಮನಸ್ಸಿನಿಂದ ಹತ್ತಿರವಾಗಿದ್ದಾರೆ. ಬೆಂಬತ್ತಿದ ಜೀವನಕ್ಕೆ ಗೊಂಬೆಯ ಜೀವನ ಆಸರೆ ಎನ್ನುವ ಮಾತು ಇಲ್ಲಿದೆ. ವಿಶಾಲ ಜಗತ್ತಿನ ಸ್ವರೂಪವನ್ನು, ನಿಗೂಢತೆಯನ್ನು, ಅಗಾಧತೆಯನ್ನು, ಪ್ರೀತಿ, ಪ್ರೇಮ, ಸೋಲು ಗೆಲುವು, ಸುಖ ದುಃಖ, ಪರಿಸರ ಅಸಮತೋಲನ, ಹೀಗೆ ಒಂದಿಲ್ಲ ಒಂದು ದೃಷ್ಟಿಕೋನವನ್ನು ಈ ಕವನ ಸಂಕಲನದಲ್ಲಿ ಡಾಕ್ಟರ್ ಅಂಬುಜಾ ಮಳಖೇಡ್ಕರ್ ಅವರು ಸಂಪಾದಿಸಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಸಂಸ್ಕೃತಿ ಪ್ರಕಾಶನದ ಪರವಾಗಿ ಹಿರಿಯ ಸಾಹಿತಿಗಳಾದ ಪ್ರಭಾಕರ್ ಜೋಶಿ ಅವರು ತಮ್ಮ ನುಡಿಗಳಲ್ಲಿ ಕನ್ನಡ ಮತ್ತು ಹಿಂದಿ ಭಾಷೆಯಲ್ಲಿ ಪ್ರಾವೀಣ್ಯತೆ ಸಾಧಿಸಿದ ಡಾಕ್ಟರ್ ಅಂಬುಜಾ ಮಳಖೇಡ್ಕರ್ ಅವರು ಸದಾ ಲವಲವಿಕೆಯ ಬರಹಗಾರ್ತಿ. ಅಕ್ಷರದ ಆತ್ಮಬಲ ಸದಾ ಇರಲಿ ಎಂಬ ಧ್ಯೇಯದೊಂದಿಗೆ ಬರಹ ಲೋಕದಲ್ಲಿ ಕೆಲಸ ಮಾಡುತ್ತಾ ಏಕಕಾಲಕ್ಕೆ 5 ಕವನ ಸಂಕಲನಗಳನ್ನು ಸಂಸ್ಕೃತಿ ಪ್ರಕಾಶನದ ಮೂಲಕ ಪ್ರಕಟಿಸಿದ್ದಾರೆ ಎಂದು ಹೆಮ್ಮೆ ಪಟ್ಟಿದ್ದಾರೆ. ಗೊಂಬೆಯ ಜೀವನ ಕವನ ಸಂಕಲನದ ಮೊದಲ ಕವಿತೆಯ ಶೀರ್ಷಿಕೆ ರಾಣಾ ಪ್ರತಾಪ್. ತ್ಯಾಗ, ನಿಷ್ಠೆ, ಸ್ಫೂರ್ತಿ, ಪ್ರೇರಣೆಯ ನಾಯಕ, ಉತ್ಕೃಷ್ಟ ತೇಜಸ್ಸು, ದೃಢ ನಿಶ್ಚಯ.
ನಾಯಕ, ಹಿಂದೂಸ್ತಾನದ ಹೆಮ್ಮೆಯ ಆದರ್ಶ ಪುತ್ರ, ಅವನೇ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಪ್ರತಾಪ. ಹೀಗೆ ಮುಂದುವರಿಯುವ ಈ ಕವಿತೆ ರಾಣಾ ಪ್ರತಾಪನ ಮೇರು ವ್ಯಕ್ತಿತ್ವದ ಚಿತ್ರಣವನ್ನು ಕಟ್ಟಿಕೊಡುತ್ತದೆ. ಮುಂದಿನ ಕವಿತೆ ಆಡಂಬರದ ಭಕ್ತಿ. ಉಳ್ಳವರು ಸೇರಿ ನಗರದ ಮಧ್ಯ ಮೊದಲು ಶಿವಾಲಯ ಮಾಡುವರು, ಕಲ್ಯಾಣ ಮಂಟಪವಾಗಿ ಪರಿವರ್ತಿಸಿ ಶಿವನ ಹೆಸರಲ್ಲಿ ಹಣ ಗಳಿಸುವರು. ಈ ಕವಿತೆ ನಮ್ಮ ಬದುಕಿನ ಆಚರಣೆ, ಭಾರತೀಯ ಸಂಸ್ಕೃತಿ, ಪರಂಪರೆ ಆಡಂಬರವಾಗಿರದೆ ಅದು ಅರ್ಥಪೂರ್ಣವಾಗಿರಲಿ ಎಂದು ಸಾರಿ ಹೇಳುತ್ತದೆ. ಇದು ಅತ್ಯಂತ ಧ್ವನಿಪೂರ್ವಕ ಕವಿತೆಯಾಗಿದೆ. ಹಾಗೆ ಸಮಾನತೆಯ ದೀಪ ಎಂಬ ಕವಿತೆಯ ಸಾಲುಗಳು ಹೀಗಿವೆ. ಭಾರತ ಮಾತೆಯ ಮಕ್ಕಳು ನಾವು, ಎಲ್ಲರನ್ನೂ ಅಪ್ಪಿಕೊಳ್ಳುವೆವು ನಾವು, ದ್ವೇಷದ ಗೋಡೆಗಳನ್ನು ಬೀಳಿಸುವೆವು, ಸಮಾನತೆಯ ದೀಪ ಹಚ್ಚುವೆವು ನಾವು. ಭವ್ಯ ಭಾರತ ದೇಶದಲ್ಲಿ ಬದುಕುತ್ತಿರುವ ನಮಗೆ ಕೂಡಿ ಬದುಕುವ, ಕೂಡಿ ಸಂಭ್ರಮಿಸುವ, ಕೂಡಿ ಉಣ್ಣುವ ಸಂಸ್ಕೃತಿ ಬಹಳಷ್ಟು ಅಗತ್ಯ ಮತ್ತು ಅನಿವಾರ್ಯ ಆಗಿದ್ದು, ಅದೇ ಸಂದೇಶವನ್ನು ಈ ಕವಿತೆ ಸಾರುತ್ತದೆ. ಅದೇ ರೀತಿ ಅಮ್ಮ ಕವಿತೆಯ ಸಾಲುಗಳು ಹೀಗಿವೆ. ಪರಮಾನಂದ ಪರಮಪ್ರಕಾಶ ಅಮ್ಮ ಪದವು, ಪರಮ ಸುಖದ ಪರಮಾಕ್ಷರ ಅಮ್ಮ ಶಬ್ದವು, ಅಮ್ಮನ ಮಮತೆಯಲ್ಲಿ ಇರುವುದು ಅನಂತ ಸುಖವು, ಅಮ್ಮನಿಂದಲೇ ಸಿಗುವುದು ನಮಗೆ ನಿತ್ಯ ಚೇತನವು. ಈ ಕವಿತೆ ತಾಯಿಯ ಶ್ರೇಷ್ಠತೆ ಕುರಿತು ಅರ್ಥಪೂರ್ಣವಾಗಿ ರಚನೆಗೊಂಡಿದೆ. ಈ ಸಂಕಲನದ ಶೀರ್ಷಿಕೆ ಕವಿತೆಯಾದ ಗೊಂಬೆಯ ಜೀವನ ಕವಿತೆಯ ಸಾಲುಗಳು ಹೀಗಿವೆ. ಎಷ್ಟು ಚೆನ್ನಾಗಿದ್ದವು ನನ್ನೊಂದಿಗೆ ಬಾಲ್ಯ ದಿನದ ಆ ನನ್ನ ಗೊಂಬೆಗಳು, ಬಡಿದು ತೆಗಳಿದರು, ಬೀಸಾಡಿದರು, ಒಮ್ಮೆಯೂ ಕೋಪಿಸಿಕೊಳ್ಳುತ್ತಿರಲಿಲ್ಲ, ಜಗಳಾಡುತ್ತಿರಲಿಲ್ಲ, ಅಳುತ್ತಿರಲಿಲ್ಲ, ಪ್ರಾಣ ಸ್ನೇಹಿತರಾಗಿದ್ದವು ನನ್ನೊಂದಿಗೆ. ಕವಿತ್ರಿ ಗೊಂಬೆಯೊಂದಿಗೆ ಸಹಜ ಒಡನಾಟ, ಪ್ರೀತಿ, ಆತ್ಮೀಯತೆಯನ್ನು ಹೊಂದಿ ಕಳೆದ ಬಾಲ್ಯವನ್ನು ಸ್ಮರಿಸುತ್ತಾ ಗೊಂಬೆಗಳಿಗೆ ಇಲ್ಲಿ ಜೀವಂತಿಕೆ ತುಂಬಿದ್ದಾರೆ. ಮುಂದಿನ ಕವಿತೆ ವೀರರಿಗೆ ಕೋಟಿ ಕೋಟಿ ನಮನ. ಶಿವ ಕೇಶವರಂತೆ ಕಾಣಿರಿ ಸೈನಿಕರ, ನಮ್ಮ ನಿಮ್ಮೆಲ್ಲರ ದೇಶದ ರಕ್ಷಕರ, ತನು ಮನ ಜೀವನ ಸಮರ್ಪಿಸಿ ರಾಷ್ಟ್ರದ ರಕ್ಷಣೆಗೆ ನಿಂತ ಯೋಧರ. ಈ ಕವಿತೆ ನಮ್ಮ ರಾಷ್ಟ್ರ ರಕ್ಷಣೆ ಮಾಡಲು ತಮ್ಮ ಇಡೀ ಬದುಕು ಮುಡಿಪಿಟ್ಟು ಹೋರಾಡುವ ವೀರ ಸೈನಿಕರ ತ್ಯಾಗ, ದೇಶಪ್ರೇಮ, ಭಾರತ ಮಾತೆ ಮೇಲಿನ ಗೌರವವನ್ನು ತಿಳಿಸುತ್ತಾ ಸೈನಿಕರ ಮೇಲೆ ಅಪಾರ ಪ್ರೀತಿ ಮತ್ತು ಗೌರವ ಹೆಚ್ಚುವಂತೆ ಮಾಡುತ್ತದೆ. ಹೀಗೆ ಡಾಕ್ಟರ್ ಅಂಬುಜಾ ಮಳಖೇಡ್ಕರ್ ಅವರು ರಚಿಸಿದ ಗೊಂಬೆಯ ಜೀವನ ಕವನ ಸಂಕಲನದ ಬಹುಪಾಲು ಕವಿತೆಗಳು ಅಪರೂಪದ ರಚನೆಗಳಾಗಿವೆ. ಇವು ಕೇವಲ ಓದಿ ಮರೆಯುವ ಕವಿತೆಗಳಲ್ಲ, ಮಂಥನವಾಗಿಸಿಕೊಳ್ಳಬೇಕಾದ, ಚಿಂತನೆಗಿಳಿಯಬೇಕಾದ ರಚನೆಗಳಾಗಿವೆ. ಮುಂದಿನ ದಿನಗಳಲ್ಲಿ ಅವರಿಂದ ಮತ್ತಷ್ಟು ಕಾವ್ಯಕುಸುಮಗಳು ಸಾರಸ್ವತ ಲೋಕಕ್ಕೆ ಬರಲಿ ಎಂದು ಶುಭ ಹಾರೈಸುತ್ತೇವೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಕೃಷ್ಣ ನಾಯಕ್ ಅವರ ವಲಸೆ ಹಕ್ಕಿಯ ಹಾಡು ಹಾಗೂ ಡಾಕ್ಟರ್ ಅಂಬುಜಾ ಮಳಖೇಡ್ಕರ್ ಅವರ ಗೊಂಬೆಯ ಜೀವನ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಸಿಎಸ್ ಆನಂದ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.
ಇದು Akashvani Kalaburagi ಕೇಂದ್ರದ ಕೊಡುಗೆ.